ಮುಳುಬಾಗಿಲಿನ ಮಾಂಸಪ್ರಿಯರಿಗೆ ಸಿಹಿ ಸುದ್ದಿ ಈಗ ಬಂದಿದೆ. ಪ್ರೋಫ್ರೆಶ್ chicken online and retail store ಪ್ರಾರಂಭೋತ್ಸವ ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ನಮ್ಮ ಮುಳುಬಾಗಿಲಿನಲ್ಲಿ. ಬೀಗರೂಟ, ಮಾಂಸಾಹಾರಿ ಕ್ಯಾಟರಿಂಗ್, ಇನ್ನು ಇತರೆ ವಿಶೇಷ ಕಾರ್ಯಕ್ರಮಗಳಿಗೆ ಪ್ರತಿದಿನ ಮನೆಗಾಗಿ ಸ್ವಚ್ಛ ಹಾಗೂ ರುಚಿಕರ ನಮ್ಮ ಪ್ರೋಫ್ರೆಶ್ ಚಿಕನ್ ಅಂಗಡಿಗೆ ತಪ್ಪದೆ ಭೇಟಿ ನೀಡಿ. ಸ್ಥಳ: ಎಂಸಿ ರಸ್ತೆ, ಕೋಟಕ್ ಮಹೀಂದ್ರ ಬ್ಯಾಂಕ್ ಹತ್ತಿರ, ಎಂಬಿಎಸ್ ಬಿಲ್ಡಿಂಗ್, ಮುಳುಬಾಗಿಲು. ನಮ್ಮ ಪ್ರೋಫ್ರೆಶ್ ಚಿಕನ್ ಪ್ರಾರಂಭೋತ್ಸವ ದಿನದಿಂದ ಒಂದು ವಾರದವರೆಗೆ ವಿಶೇಷ ರಿಯಾಯಿತಿ ದರದಲ್ಲಿ ಮಾರಾಟ. ಒಮ್ಮೆ ಭೇಟಿ ನೀಡಿ ಪ್ರೋಫ್ರೆಶ್ ಚಿಕನ್ ಅಂಗಡಿಗೆ. ರುಚಿಕರ ಹಾಗೂ ಸ್ವಚ್ಛತೆಗೆ ಮೊದಲ ಆದ್ಯತೆ. ನಿಮ್ಮ ಆರೋಗ್ಯವೇ ನಮ್ಮ ಧ್ಯೇಯ. ಸ್ಥಳ: ಎಂಸಿ ರಸ್ತೆ, ಕೋಟಕ್ ಮಹೀಂದ್ರ ಬ್ಯಾಂಕ್ ಹತ್ತಿರ, ಎಂಬಿಎಸ್ ಬಿಲ್ಡಿಂಗ್, ಮುಳುಬಾಗಿಲು. ಪ್ರೋಫ್ರೆಶ್ chicken online and retail store ಪ್ರಾರಂಭೋತ್ಸವ.